ನಾಗರತ್ನ ಸರ್.
ಯಾವ ಊರು ನೀವು?
ಇದು ವಿಶ್ವೇಶ್ವರನಗರ.
ಇಲ್ಲಿ ರಾಮ ಮಂದಿರ ಇಲ್ಲಿ ಇದೆ, ರಾಮ ಮಂದಿರದಲ್ಲೇ ಇರ್ತೀರಾ ಅಥವಾ?
ಇಲ್ಲ, ಮನೆ ಪಕ್ಕ ಪಕ್ಕ ಮನೆ ಇದ್ದಳು. ಇಲ್ಲಿ ದೇವಸ್ಥಾನ ಐತಲ್ಲ, ಬರ್ತೀವಿ ನೋಡೋಕ್ಕೆ ಅಂತ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ಅದು?
ಹೌದು ಸರ್. ತುಂಬ ಚೆನ್ನಾಗೈತೆ ಸರ್, ಮಾಡಿ ಸಂತೋಷ ಆಗ್ತೈತೆ ಮಾಡ್ತಾ ಇರೋದಕ್ಕೆ, ಖುಷಿ. ಇದು ರಾಮ ಮಂದಿರಲ್ಲಿ ಇದಕ್ಕೂ ಪೂಜೆ ಎಲ್ಲ ಮಾಡ್ತೀವಿ ಸರ್. 22ನೇ ತಾರೀಕು ಊಟ ಎಲ್ಲ ಇಲ್ಲಿ ಏರ್ಪಡೆ ಆಗುತ್ತೆ.
ಹಾಂ ಹಾಂ. ಈಗ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಮೆಚ್ಕೊಂಡಿದ್ದೀವಿ ಸರ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ನೆಕ್ಸ್ಟ್ 5 ವರ್ಷ ಬರಬೇಕಾ? ಅವರೇ ಬಂದರೆ ಒಳ್ಳೇದಾಗುತ್ತಾ ನಮ್ಮ ದೇಶಕ್ಕೆ?
ಒಳ್ಳೇದಾಗುತ್ತೆ ಸರ್ ಬಂದರೆ.
ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ ನೀವು?
ಮೆಚ್ಕೊಂಡಿದ್ದೀವಿ ಸರ್ ಆಡಳಿತ.
ರಾಮ ಮಂದಿರಕ್ಕೆ ಏನಾದರೂ, ಅಯೋಧ್ಯೆಗೆ ಏನಾದ್ರು ಹೋಗ್ತಾ ಇದ್ದೀರಾ?
ಇಲ್ಲ ಸರ್, ಹೋಗೋಕ್ಕೆ ತುಂಬ ರಶ್ ಅಲ್ವ ಸರ್, ಇನ್ನೊಂದು ಸಲ ಹೋಗ್ತೀವಿ, ನೋಡಬೇಕು ಸರ್, ಅದ ಹೋಗ್ತೀವಿ.
ಹಾಂ ಹಾಂ, ಖುಷಿ ಇದೆ.
ಓ, ತುಂಬ ಚೆನ್ನಾಗಿದೆ, ಟಿವಿಲೆಲ್ಲ ನೋಡ್ತೀವಲ್ಲ ಸರ್, ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ತಮ್ಮ ಹೆಸರು ಹೇಳಿ.
ಸುಧಾ.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದೆ, ಏನನ್ಸುತ್ತೆ ನಿಮಗೆ?
ಹೌದು, ಚೆನ್ನಾಗಿದೆ ಸರ್, ಖುಷಿ ಆಯಿತು ನಮಗಂತೂ.
ಹಾಂ
ಚೆನ್ನಾಗಿದೆ, ಖುಷಿ ಆಯಿತು ನಮಗೂ. ಟಿವಿನಲ್ಲೇ ನೋಡ್ತಾ ಇದ್ದೀವಿ, ಚೆನ್ನಾಗಿದೆ.
ಹಾಂ, ಎಲ್ಲ ಅದು ಕಟ್ಟಿರೋದು ತುಂಬ ಅದ್ಭುತವಾಗಿ ಕಟ್ಟವ್ರೆ ದೇವಸ್ಥಾನವನ್ನು.
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ನಾವು ಅಲ್ಲಿಗಂತೂ ಹೋಗಿ ನೋಡೋಕ್ಕಾಗಲ್ಲ, ಇಲ್ಲೇ ನೋಡ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ ಸರ್.
ಹಾಂ, ಖುಷಿಯಾಗಿದೆ ಒಟ್ಟಿನಲ್ಲಿ.
ಹಾಂ ಹ್ಞೂ, ಖುಷಿಯಾಗಿದೆ ಸರ್.
ಅವಕಾಶ ಸಿಕ್ಕಿದ್ರೆ ಹೋಗ್ತೀರಾ?
ನೋಡೋಣ, ಟೈಮ್ ಬಂದರೆ ದೇವರು ಕರ್ಸ್ಕೋಬೇಕು ಅನ್ನೋದು ಉದ್ದೇಶ ಇದ್ದರೆ ಹೋಗಿ ಬರೋಣ ಸರ್. ಖುಷಿ ಇದೆ ನಮಗಂತೂ.
ತಮ್ಮ ಹೆಸರು ಸರ್?
ಮನೋಹರ ಅಂತೇಳಿ.
ಯಾವ ಊರು ಸರ್?
ಇದೇ ಊರು ಕಲ್ಲಳ್ಳಿ.
ಸರ್, ಇಲ್ಲಿ ಈಗ ಲೋಕಸಭೆ ಎಲೆಕ್ಷನ್ ಇದೆ 2024 ಮೇನಲ್ಲಿ, ಇನ್ನೊಂದು 4-5 ತಿಂಗಳು.
ಹೌದೌದು
ಈಗ ಇಲ್ಲಿ ಪ್ರೆಸೆಂಟು ಸುಮಲತಾ ಅವ್ರ MP.
ಹೌದೌದು.
ಹೇಗೆ ಸರ್ ಅವ್ರ ಆಡಳಿತ? ಈಗ ಮುಂದೆ ಅವರೇ ಬರ್ತಾರಾ ಅಥವಾ ಏನೋ ಚೇಂಜಸ್?
ಮುಂದೆ ಹೇಳೋಕ್ಕಾಗಲ್ಲ ಸ್ವಾಮಿ, ಅವ್ರು ಎಲೆಕ್ಷನ್ ನಿಂತ್ಕೋತಾರ ಅಂತ ಖಾತ್ರಿ ಬೇಕಲ್ಲ. ಅವ್ರು ನಿಲ್ತಾರೆ ಅನ್ನೋದೇ ಇಲ್ಲ ಅಂತ ಊಹಾಪೋಹಗಳಿವೆ. ನೋಡೋಣ ಯಾರು ಬರ್ತಾರೋ ಆಮೇಲೆ ಡಿಸೈಡ್ ಆಯ್ತದೆ.
ಈಗ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನು ಅನ್ಸುತ್ತೆ ಸರ್?
ಹೌದು ಹೌದು, ಒಳ್ಳೆಯದೇ ಅದು. ನಮಗೆ ಹಿಂದೂ ರಾಜ್ಯವಾಗಿ ಹಿಂದೂರಾಗೇ ಇರ್ಬೇಕು ನಾವು, ಅದು ಒಳ್ಳೆಯದೇ. ಅದು ಆಗ್ಬೇಕಾಯ್ತು.
ಆಗ್ಬೇಕಿತ್ತು ನಮ್ಮ ದೇಶಕ್ಕೆ
ಅದರದ್ದು ನಾವು ಯಾರೇ ಇರಲಿ, ಕಾಂಗ್ರೆಸ್ಸರಾಗಲಿ BJP ಇನ್ನೊಂದು ಯಾವ್ದಾರ ಆಗಲಿ, ಒಳ್ಳೆ ಕೆಲಸ ಮಾಡಿದಾಗ ಮಾಡಲೇಬೇಕು.
ದೇವಸ್ಥಾನಗಳು ಕಟ್ಟೋದ್ರಿಂದ.
ಉದ್ಧಾರ ನಮ್ಮ ಹಿಂದೂ ದೇವಾಲಯಗಳು ಉದ್ಧಾರ ಆಗಲೇಬೇಕು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರು ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ?
ಹೌದು, ಅವರೇ ಇರಬೇಕು. ನೆಕ್ಸ್ಟ್ ಟೈಮ್ ಅವರೇ ಬರಬೇಕು.
ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಆಡಳಿತ ಚೆನ್ನಾಗಿದೆ, ಚೆನ್ನಾಗಿ.
ಹೌದಾ? ಈಗ ಏಜ್ ಆಗೋಯ್ತು ಅಂತಾರೆ, ಬೇಡ,
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಏಜ್ ಆಗೋದ್ರೆ 100 ವರ್ಷ ಇರೋರು ಆಳ್ತಾ ಕೂತವ್ರೆ. ಈಗ 60 ವರ್ಷ 70 ವರ್ಷಕ್ಕೆ ಯಾವ ಏಜ್ ಸರ್?
ಸಾಮರ್ಥ್ಯ ಇದೆ ಅವರಿಗೆ,
ಹೌದು ಹೌದು, ಇದೆ.
ಅವರು ಆರೋಗ್ಯವಾಗಿದ್ದಾರೆ, ಇನ್ನೂ 10 ವರ್ಷ ಬೇಕಾದರೂ ಆಡ್ಬೋದು ಅನ್ನೋದು.
ಹಾಂ, ಇರ್ತಾರೆ. ಇಲ್ಲ, ಅದಾಗ ಅವ್ರ ಕೆಪಾಸಿಟಿ ಒಟ್ಟು ನೆಕ್ಸ್ಟ್ ಟೈಮ್ ಅವರೇ ಬರಬೇಕು. ಈಗ ಮಾಡಿರೋ ಕೆಲಸ ಎಲ್ಲ ಪೂರ್ಣ ಆಗ್ಬೇಕು ಅಂದ್ರೆ ಅವರೇ ಬರಬೇಕು.
ಹೌದು. ಈಗ ಬೇರೆಯವ್ರು ಬಂದರೆ ಅಲ್ಲಿ ಏನೇನಾಗಿದೆ, ಏನು ಕತೆ,
ಹೌದು, ಎಲ್ಲ ತಿರ್ಗಾ ತಡೆ ಹಿಡಿತಾರೆ ಅವೆಲ್ಲ, ತಿರ್ಗಾ ಹಿಂದಕ್ಕೆ ಹೋಯ್ತಾರೆ. ನಮ್ಮ ರಾಜ ಮುಂದಕ್ಕೆ ಹೋಯ್ತಾರೆ, ತಿರ್ಗಿ ಹಿಂದಕ್ಕೆ ಬರ್ಬೇಕು. ಹೌದು ಹೌದು ಹೌದು.
ಅದು ಲೆಕ್ಕ ಬರುತ್ತೆ.
ಹಾಗಾಗಿ ಅವರೇ ಮುಂದುವರ್ಸಿದ್ರೆ ಒಳ್ಳೆಯದು.
ಅದರಿಂದ ಅವರೇ ಇದ್ರು. ತಮ್ಮ ಹೆಸರು ಸರ್?
ನಾಗರಾಜು ಅಂತ.
ಯಾವ ಊರು ಸರ್?
ಇಲ್ಲ, ಕಲ್ಲಳ್ಳಿಯವರು.
ಹೇಳಿ ಸರ್. ಇಲ್ಲಿ ಪ್ರೆಸೆಂಟ್ MP ಈಗಿರೋರು, ಹಾಲಿ MP Sumalatha ಅವರು. ಅವರು ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಏನಾದ್ರು ಬದಲಾವಣೆ ಏನಾದ್ರು ಆಗುತ್ತೆ?
ನಿಂತ್ಕೊಂಡಾರ ಇಲ್ವೋ ಅದು ನೋಡಬೇಕಲ್ಲ ಮೊದಲು. MPಗೆ ನಿಂತ್ಕೋತಾರ ಇಲ್ವೋ ಗೊತ್ತಿಲ್ವಲ್ಲ, ಅದು ಹೇಳ್ತಾರೆ.
ಹಾಂ, ಅಕಸ್ಮಾತ್ ನಿಂತ್ಕೊಂಡ್ರೆ ಏನಾದರೂ ಗೆಲುವು ಏನಾದರೂ ಇದೆಯಾ?
ಗೆಲುವು ಕಷ್ಟ ಇದೆ ಸರ್, 100% ಕಷ್ಟ ಇದೆ,
ಹೌದಾ? ಯಾವ ಪಕ್ಷದಲ್ಲಿ ನಿಂತ್ರೂ ಕಷ್ಟ ಇದೆ ಅಂತೀರಾ?
ಕಷ್ಟ ಇದೆ.
ಹೌದಾ?
ಹಾಂ
ಅವ್ರ ಡೆವಲಪ್ಮೆಂಟು ಈಗ ಬಂದು ನೋಡೋದು ಅಥವಾ ಜನಗಳನ್ನ ವಿಚಾರಿಸೋದು ಅದೇನಾದ್ರು?
ಹಾಂ, ಮೀಡಿಯಮ್ ಮೀಡಿಯಮ್.
ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವರ ಆಡಳಿತ ಹೇಗಿದೆ ಸರ್?
ಹ್ಞೂ. ಸೂಪರಾಗಿದೆ.
ನೆಕ್ಸ್ಟ್ 5 ವರ್ಷಕ್ಕೆ ಅವರೇ ಬರಬೇಕು ಅಂತೀರಾ?
ನೆಕ್ಸ್ಟು ಅವರೇ ಬರ್ತಾರೆ, 100% ಅವರೇ ಬರ್ತಾರೆ.
ಬೇರೆ ಯಾರು ಸ್ಟ್ರಾಂಗ್ ಕ್ಯಾಂಡಿಡೇಟು
ಯಾರು ಬಂದರೂ ಅವರೇ ಬರ್ತಾರೆ, ಅದ್ರ ಎರಡು ಮಾತಿಲ್ಲ.
ಯಾರೇ ನಿಂತ್ಕೊಂಡ್ರು?
ಯಾರೇ ನಿಂತ್ಕೊಂಡ್ರು ಮೋದಿನೇ ಗೆಲ್ಲೋದು.
ಈಗ 26 ಪಕ್ಷಗಳು ಒಂದಾಗಿವೆಯಲ್ಲ ಸರ್, ಅದರಲ್ಲಿ
ಇನ್ನೂ 26 ಅಲ್ಲಿ ಅವರೇ ಬರೋದು.
ಯಾರು ಕಾಂಪಿಟೇಟರ್ ಇಲ್ಲ ಅಂತೀರಾ?
ಕಾಂಪಿಟೇಟ್ ಇಲ್ಲಿಕ್ಕೆ ಇಲ್ಲ, ಅವ್ರು ಇರೋ ಗಂಟೆ ಯಾರು ಬರೋದೇ ಇಲ್ಲ ಬಿಡಿ.
ಅವರಷ್ಟು ಕೆಲಸ ಮಾಡೋದು ಭಾಳ ಕಷ್ಟ ಇದೆ.
ಎಲ್ಲ ಅವರ ಹೆಸರು ನೇಮ ಮಾಡಿರೋರು ಯಾರೂ ಇಲ್ಲಿಕ್ಕೆ ಇಲ್ಲ.
ಅವ್ರ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿದೆ, ಎಲ್ಲ ವರ್ಗದವ್ರಿಗೂ ತಲುಪ್ತಾ ಇದೆಯಾ ಅವ್ರು ಮಾಡಿರೋದು?
ಸೂಪರು, ಎಲ್ಲ ಚೆನ್ನಾಗಿ ಎಲ್ಲ ತಲುಪದೆ ಅಂತ ನಮ್ಮ ಮನಸ್ಸಿಗೆ.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಬೇಕಿತ್ತು ಅಂತಲೇ
ಒಳ್ಳೆಯದು ಮಾಡಿದ್ದಾರೆ. ಸುಮಾರು ವರ್ಷ ಹಿಂದೆ ಆಗ್ಬಿಟ್ಟಿತ್ತದು, ಅವ್ರು ಮಾಡಿದ್ದಾರೆ, ಅವ್ರ ಕಾಲದಲ್ಲಿ ಮಾಡಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಅವ್ರು ಹೇಳ್ತಾರೆ ನಾವು ಮಾಡ್ತಿದ್ದೋ,
ಮಾಡೇ ಇಲ್ವಲ್ಲ, ಎಷ್ಟು ವರ್ಷ, ಎಷ್ಟು ಸಾವಿರ ವರ್ಷ ಆಯಿತು, ಮಾಡಲೇ ಇಲ್ವಲ್ಲ ಅವರು.
ನಮಗೂ ಏನಾದರೂ ನಾವಿದ್ದ ಟೈಮಲ್ಲಿ ಏನಾದರೂ ಕೋರ್ಟ್ ಅವ್ರು ಏನಾದರೂ ಹೇಳಿದಿದ್ರೆ ನಾವು ಮಾಡ್ತಿದ್ದೋ ಅನ್ನೋ ಥರ.
ಓಟ್ ಹೇಳಿದ್ರು ಮಾಡೋರು ಬಿಡೋರು. ಒಟ್ಟಲ್ಲಿ ಈಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯವರು ಕ್ಲೀನಾಗಿ ಮಾಡಿದ್ದಾರೆ. ಎಲ್ಲ ಹೋಗಿ ಕ್ಲೀನಾಗಿ ಪೂಜೆ ಪುರಸ್ಕಾರ ಮಾಡಬೇಕು,
ಜನರ ಬೆಂಬಲ ಅದಕ್ಕೆ ಬೇಕು ಅಂತೀರಾ?
ಬೇಕು.
ಹಾಂ.
ಎಲ್ಲರೂ ಎಲ್ಲ ಬೆಂಬಲ ಕೊಡಲೇಬೇಕು, ಮಾಡಿರೋ ಸಾಧನೆಗೆ ಬೆಂಬಲ ಕೊಡಲೇಬೇಕು.
ಸುಮಲತಾ ಅವರು ನರೇಂದ್ರ ಮೋದಿ ಅವ್ರನ್ನ ಮುಖ ನೋಡ್ಕೊಂಡು ಅಕಸ್ಮಾತ್ BJPನಲ್ಲಿ ನಿಂತ್ರೆ ಕ್ಯಾಂಡಿಡೇಟ್ ಆಗಿ ಅವ್ರ ಮುಖ ನೋಡ್ಕೊಂಡು ಏನಾದರೂ ಓಟ್ ಹಾಕ್ಬೋದಾ ಸರ್?
ಹ್ಞೂ
ಮೈತ್ರಿ ಆಗಿದೆ ಎಲ್ಲಿ ಬರ್ತದೆ?
ಮೈತ್ರಿ ಆಗೋದಲ್ಲ ಸರ್, JDS ಮೈತ್ರಿ ಆಗೋದಲ್ಲ.
ಮೈತ್ರಿ JDS ಬೇಕೇ ಬೇಕಾ ಅಂತ ಟಿಕೆಟ್ ಕೇಳಿದಾರಲ್ಲ ಹಂಗನ್ನು ಗುರು.
ಅದೇ ಅದೇ ಮೈತ್ರಿ ಆಗೈತೆ, ನಿಂತ್ಕೊಳ್ಳಿ ಫಸ್ಟು ನೋಡೋಣ.
ಹಾಂ, ಯಾಕಂದ್ರೆ ಅವರು ಟಿಕೆಟ್ ಕೇಳ್ತಾರೆ, ನಮಗೆ ಕೊಟ್ಟರೆ ನಾವು ಬರ್ತೀವಿ, ಇಲ್ಲ ಅಂದರೆ ಬೇರೆ ಪಕ್ಷ ನೋಡ್ಕೋತೀವಿ ಅನ್ನೋದು ಒಂದು ರೂಮರು.
ಅಲ್ಲಲ್ಲ, ಬರಲಿ ಬರಲಿ ನೋಡೋಣ. ರಾಜಕೀಯ ಏನು ಬೇಕಾದ್ರೆ ಆಗ್ಬೋದು. ಇವತ್ತು ಹಿಂಗಂತ ಇದ್ರೆ ಇನ್ನೂ 4 ತಿಂಗಳು 3 ತಿಂಗಳದೆ, ಅವತ್ತಿಗೆ ಡೆವಲಪ್ ಏನೇನು ಆಯ್ತದೋ ನೋಡೋಣ.
ಅವರು ಇರ್ತಾರೆ.
ಏನು ಬೇಕಾದ್ರೆ ಆಗ್ಬೋದು. ಹಾಂ, ನಾಳೆ ತಗೊಂಡಿರೋರಿಲ್ವಾ?
ರಾಮ ಮಂದಿರ ಕಟ್ಟಬೇಕಾ ಬೇಡವಾ ಸರ್?
ರಾಮ ಮಂದಿರ ಕಟ್ಟಾಗಿದೆ, ಇನ್ನೇನು ಕಟ್ಟಬೇಕು?
ಅಲ್ಲ, ಈಗ ಜನ ಕೆಲವರು ಯಾಕೆ ಕಟ್ಟಬೇಕಿತ್ತು ಅದೆಲ್ಲ ಸುಮ್ಮನೆ ದುಂಡು ವೆಚ್ಚ, ದುಡ್ಡನ್ನ ತಗೊಂಬಂದು ಯಾರು ಡೆವಲಪ್ಮೆಂಟ್ಗೆ ಹಾಕ್ಬಾರ್ದಾ, ಯಾಕೆ ಕಟ್ಟಬೇಕಾಗಿತ್ತು, ಅದೆಲ್ಲ ಯಾರಿಗೆ ಬೇಕಾಗಿತ್ತು ಈಗ ಅಂತ.
ನಾವು ಕಂಡಂತೆ ಇತಿಹಾಸದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಲೇಬೇಕು ಅಂತ ಸಾಧು ಸಂತರುಗಳು ಭಾಳ ಶ್ರಮಪಟ್ಟಿದ್ದಾರೆ. ಅದು ಈ ಮುಖಾಂತರ, ಮೋದಿಜಿ ಮುಖಾಂತರ ಇವತ್ತು ಆಗಿದೆ. ಇನ್ನೂ ಆಗಿರೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಬೆಂಬಲ ಬೇಕು ಜನಗಳದು, ಅದಕ್ಕೋಸ್ಕರ ಅಂತ.
ಜನಗಳಲ್ಲಿ ಭಾರತ ದೇಶದಲ್ಲಿ ಏನಿದೆ, ಅವರು ಪ್ರತಿಯೊಬ್ಬರು ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತೀರಿ. ಈಗ ನಾವು ಅವ್ರನ್ನ ಗೌರವಿಸ್ತೀವಿ ಅಂದ ಮೇಲೆ ನಮ್ಮನ್ನು ಅವ್ರು ಯಾಕೆ ಗೌರವಿಸಲ್ಲ? ಅದೇ ರೀತಿ ರಾಮ ಮಂದಿರನೂ ಗೌರವಿಸಬೇಕು. ಬೇರೆಯವ್ರು ಹೇಳ್ತಾರೆ ಸ್ವಲ್ಪ ವರ್ಷಗಳು ಹೋದ್ಮೇಲೆ ನಾವು ಬಾಬ್ರಿ ಮಸೀದಿನ ಮತ್ತೆ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು ನನ್ನ ಅನಿಸಿಕೆ.
ದೇವಸ್ಥಾನಗಳಿಗೆ ಕಟ್ಟಲಿ ಅಂತನಾ? ನೀವು ಹಿಂದೂಗಳು ಜಾಸ್ತಿ ಇದ್ದಾರೆ.
ದೇವಸ್ಥಾನ ಕಟ್ಟಲಿ ಅಂತಲ್ಲ, ದೇವಸ್ಥಾನ ಕಟ್ಟಾಗೋಗಿದೆ ಆಲ್ರೆಡಿ. ಅದ್ರ ಜೊತೆಗೆ ಅಭಿವೃದ್ಧಿನೂ ಆಗಿದೆ ಮೋದಿಯವ್ರು ಬಂದಮೇಲೆ. ಈಗ ಇವರು 65 ವರ್ಷನೇನೋ ಇದ್ದೋ ನಾವು ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನವರು.
70 ವರ್ಷ
ನಿಜನಾ? ಶತಮಾನ ಅಲ್ಲ, ಇದು ದಶಕಗಳ ಕಾಲ ಕಾಂಗ್ರೆಸ್ ಆಡಳಿತ ಮಾಡಿದೆ. ಅವರು ಮಾಡುವಂಥ ಕಾಲದಲ್ಲೇ ಮಾಡ್ಬೋದಾಗಿತ್ತು. ಈಗ ನೀವು ಒಂದು ಮಾತು ಹೇಳಿದ್ರಿ ಏನಂತ, ಕೋರ್ಟ್ ನಮಗೆ ಆರ್ಡ್ರು ಕೊಟ್ಟಿರಲಿಲ್ಲ, ನಾವು ಮಾಡೋಕ್ಕಾಗಲಿಲ್ಲ ಅಂತ. ನ್ಯಾಯಾಲಯಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿತ್ತಲ್ಲ, ನಾವೇ ಮಾಡ್ತೀವಿ ಅಂತ ಹಾಕ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ ನೀವು? ಬರೀ ಓಲೈಕೆ ರಾಜಕಾರಣ ಮಾಡ್ಕೊ ಬತ್ತಿದ್ರಲ್ಲ, ಇದು ತಪ್ಪಲ್ವ ಹಾಗಾದರೆ? ಅಲ್ಲಲ್ಲ ಅಲ್ಲ, ಇಲ್ಲಿ ನೋಡಿ, ವ್ಯರ್ಥ ಅನ್ನೋದಲ್ಲ.
ಹಾಕ್ಲಿ ಬಿಡ್ಲಿ ನೀವು ಹೇಳೋದಕ್ಕೆ
ಈಗ ನೀವು ಹೇಳಿದ್ರಿ ಕೋರ್ಟ್ ನಮಗೆ ಹೇಳಿದರೆ ನಾವು ಮಾಡ್ತಿದ್ದೋ, ಅದು ನ್ಯಾಯಾಲಯ ಏನು ತೀರ್ಮಾನ ಕೊಡ್ತದೆ ಅದಕ್ಕೆ ಎಲ್ಲರೂ ಭದ್ರಾಗಿರ್ಬೇಕು ಅಂತ ನಾವು ಒಪ್ಕೊಂಡಿರ್ಬೇಕಾದ್ರೆ ಸಂವಿಧಾನದ ಪ್ರಕಾರ ನೀವು ಮಾಡಿಸ್ಬೇಕಾಗಿತ್ತು ಅವತ್ತೇ. ಬರೀ ಓಲೈಕೆ ರಾಜಕಾರಣ ಮಾಡ್ಕೊ ಬಂದ್ರಲ್ಲ, ಎಲ್ಲಿ ನಮಗೆ ಓಟ್ ಬೀಳೋದಿಲ್ಲ ಅನ್ನೋದು ಓಲೈಕೆ ರಾಜಕಾರಣ ನಿಮ್ಮದು ಈಗಲೂ ಕೂಡ ನಡೀತಾ ಇದೆಯಲ್ಲ, ಇದಕ್ಕೇನು ಹೇಳ್ತೀರಿ ಹಾಗಾದರೆ?
ಜನ ತಿಳ್ಕೊಂಬಿಟ್ಟಿದ್ದಾರೆ ಅಂತೀರಾ?
ಜನ ಇವತ್ತು ಎಲ್ಲರೂ ವಿದ್ಯಾವಂತರಾಗಿದ್ದಾರೆ, ಅವ್ರದ್ದೇ ಆದಂಥ ಯೋಚನೆಗಳು ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಜೈ ಅನ್ನಲೇಬೇಕಾಗುತ್ತೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಖಂಡಿತ ಮೆಚ್ಚಿದ್ದೀವಿ ನಾವು.
ದೇವೇಗೌಡರು ಪ್ರಧಾನಿ ಆಗಿದ್ರು ಮೊದಲು, ಈಗ ಮತ್ತೊಮ್ಮೆ ಕಾಂಗ್ರೆಸ್ಸಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ, ಪ್ರಧಾನಿ ಕ್ಯಾಂಡಿಡೇಟ್ ಮಾಡ್ತೀವಿ ನಾವು ಕಾಂಗ್ರೆಸ್ ಅವರು ಅಂತ. ಗೆಲ್ಲಿಸ್ ಕಳಿಸ್ತೀರಾ ಏನಾದರೂ?
ಇಲ್ಲಿ ಏನಾಗುತ್ತೆ ಅಂತಂದರೆ, ಕಾಂಗ್ರೆಸ್ಸು ಅಂತಂದರೆ ನಾವು ಗಾಂಧಿಗಿರಿಗೇನೆ ಅಂತ ನಮ್ಮದು ಆಡಳಿತ ಮಾಡ್ಕೊಬಿಟ್ಟಿದ್ದೀವಿ. ಅದರಿಂದ ಮಾನ್ಯ ಖರ್ಗೆಜಿನ ಅವ್ರು ಮಾಡಲ್ಲ ಅನ್ನೋದು 100ಕ್ಕೆ 110 ಭಾಗ ಕರ್ನಾಟಕದವ್ರಿಗೆ ಗೊತ್ತಿದೆ. ಇದೇ ನಮ್ಮ ಅಭಿಪ್ರಾಯ.
ಅವ್ರಿಗೆ ಬೇಕಾದವ್ರು ಮಾಡ್ತಾರೆ ಅಂತನಾ?
ಅವರೇ ಆಯ್ತೀವಿ ಅಂತ ಹೇಳ್ತಾರೆ ಅಷ್ಟೇ.
ಸುಮ್ಮನೆ ಈಗ ಎಲೆಕ್ಷನ್ ಬರ್ಗಂಟ ಅಷ್ಟೇ.
ಸುಮ್ಮನೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮುಂದೆ ಬಿಡ್ತಾ ಇರೋದು ಅಷ್ಟೇ ಅಂತೀರ?
ಇಲ್ಲ, ಅವರು ಈಗ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ. ಅವರು ಅದಕ್ಕೋಸ್ಕರ ಅವರು ದುಡಿಲೇಬೇಕಾಗಿದೆ, ಮಾಡಲೇಬೇಕಾಗಿದೆ, ಗೆಲ್ಲಿಸಲೇಬೇಕಾಗಿದೆ. ಮಾಡಲಿ ಖರ್ಗೆಯವರು, ಅಲ್ಲ ಖರ್ಗೆಜಿಯವರು, ನಾವೇನು ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಆದರೆ ಗೆದ್ದ ಮೇಲೆ ಈಗ ಒಂದು 26 ಕೂಟ ಅಂತ ಏನು ಹೇಳಿದಿರಿ ನೀವು, ಅದರಲ್ಲಿ ಅವರು ಖರ್ಗೆ ಅವ್ರನ್ನ ಪ್ರಧಾನಿ ಆಗಬೇಕು ಅಂತ ಇಬ್ಬರು ಹೇಳಿದ್ರೆ ಇನ್ನು 25 ಜನ ಒಪ್ಕೊಳ್ಳಲ್ಲ. ಅದರಿಂದ ಅವ್ರು ಮಾಡೋಕ್ಕೆ ಆಗಲ್ಲ. ಮತ್ತು ಮತ್ತೊಂದು ಏನಂದರೆ, ಗಾಂಧಿ ವಂಶದವರು ನಮಗೆ ಬೇಕು ಅಂತ ಹೇಳ್ತಾ ಇರಬೇಕಾಗಿರೋದ್ರಿಂದ ಅದಾಗಲ್ಲ.
ಸೊ ಅದರಿಂದ ಕಷ್ಟ ಇದೆ ನಮ್ಮ ಕರ್ನಾಟಕದಿಂದ ಪ್ರಧಾನಿ ಅಷ್ಟು ಸುಲಭ.
ಖಂಡಿತ ಕಷ್ಟ ಇದೆ, ಇಲ್ಲ ಕಷ್ಟ ಇದೆ. ನಾವು ಹೇಳ್ತಾ ಇದ್ದೀವಲ್ಲ, ಖರ್ಗೆಜಿಯವ್ರನ್ನ ಇಲ್ಲಿ ಮಾನ್ಯ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿನೇ ಮಾಡೋಕ್ಕಾಗಿಲ್ಲ ಅಂದಮೇಲೆ ಇನ್ನು ಭಾರತಕ್ಕೆ ಪ್ರಧಾನಿ ಮಾಡ್ತಾರೆ ಅಂತ ಯಾವ ರೀತಿಲಿ ಕೇಳ್ತೀರಾ ನೀವು ತಾನೇ ಹೇಳಿ. ಗೆಲ್ಲೋದು ಸೋಲೋದು ನೆಕ್ಸ್ಟ್ ವಿಚಾರ, ಗೆಲ್ಲೋದು ಸೋಲೋದು ನೆಕ್ಸ್ಟ್ ವಿಚಾರ. ಆದರೆ ಮಾಡೋದಂತೂ ಭಾಳ ಡೌಟ್ ಇದೆ,
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಎಕ್ಸ್ಪೀರಿಯನ್ಸು, ಅನುಭವ ಜಾಸ್ತಿ ಇದೆ.
ಖಂಡಿತ ಇದೆ ಅವ್ರದ್ದು.
ಅವರು ಮೋದಿಯವ್ರಿಗೆ ಕಾಂಪಿಟೇಟರ್ ಆಗ್ತಾರ?
ಖಂಡಿತ ಆಗಲಿಕ್ಕಾಗಲ್ಲ. ಏತಕ್ಕೆ ಅಂತಂದರೆ ಈಗ ಇಡೀ ಪ್ರಪಂಚದಲ್ಲಿ ಭಾರತ ಅಂದರೆ ಮೋದಿ, ಮೋದಿ ಅಂದರೆ ಭಾರತ ಅನ್ನೋ ರೀತಿಲಿ ಈ ಕ್ಷಣದಲ್ಲಿದೆ. ಆದ್ದರಿಂದ ಅವರು ಅದು ಕಾಂಪಿಟೇಟರ್ ಆಗಲಿಕ್ಕೆ ಆಗಲ್ಲ.
ಕಷ್ಟ ಇದೆ, ಬರೀ ಎಕ್ಸ್ಪೀರಿಯನ್ಸ್ ಇದ್ರೆ ಆಗಲ್ಲ.
ಎಕ್ಸ್ಪೀರಿಯನ್ಸ್ 60 ವರ್ಷದಿಂದನೂ ಇದೆ ಖರ್ಗೆಜಿಯವ್ರಿಗೆ. ಯಾಕಾಗಿಲ್ಲ ಹಾಗಾದ್ರೆ ಅವರು CM ಆಗಲಿಲ್ಲ?
ಸೋಲಿಲ್ದವ್ರು ಸರ್ದಾರು ಬೇರೆ ಅವರು.
ಕರ್ನಾಟಕದಲ್ಲೇ ಆಗಿಲ್ವಲ್ಲ ಸರ್.
ಕಳೆದ ಬಾರಿ ಸೋತ್ರಲ್ಲ.
ಅಲ್ಲ, ಅದು ಬಿಡಿ, ಅದು ಸೋತದ್ದು ಗೆಲ್ಲುವುದು ಬೇರೆ ವಿಚಾರ. 60 ವರ್ಷದ ಅನುಭವ ಇದ್ದೇ CM ಆಗ್ಲಿಕ್ಕೆ ಆಗಿಲ್ವಲ್ಲ ಅಂತ.